Vitthal Rukhmai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಪೃಥ್ವಿಜ ಒಳ್ಳೆ ಹೆಸರು, ಸ್ತ್ರೀ. 4 ಜುಲೈ 2011 8:47 ಬೆಳಗ್ಗೆ, ಕುಂದಾಪುರದಲ್ಲಿ ಜನನ, ಅಶ್ಲೇಷ ನಕ್ಷತ್ರ, ಕರ್ಕ ರಾಶಿ, ಕರ್ಕ ಲಗ್ನ. ಬನ್ನಿ, ಹಾಗಾದರೆ ಯೋಗ ಯಾವುದು? ಒಂದೇ ರಾಶಿ ಒಂದೇ ಲಗ್ನ, ಸೂಪರ್. ವಜ್ರಯೋಗ, ಬಹಳ ಒಳ್ಳೆಯ ಯೋಗ ರೀ. ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆ ಇದ್ದರೆ 100ಕ್ಕೆ 100 ಫಲ ಕೊಡುತ್ತೆ. ಹೌದು. 1, 4, 7, 10 ಕೇಂದ್ರ ಆದರೆ 2 ವಿನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನಗಳು. 3 50-50.
ಬನ್ನಿ, ಹಾಗಾದರೆ ಕರ್ಕಲಗ್ನದ ಯೋಗಕಾರಕ ಗ್ರಹಗಳು ಒಂದನೇದೇ ಗುರು, ಎರಡನೇದು ಚಂದ್ರ, ಮೂರನೇದು ಕುಜ, ನಾಲ್ಕನೇದು ಶುಕ್ರ, ತಾತ್ಕಾಲಿಕ ಮಿತ್ರ ಸೂರ್ಯ, ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶನಿ ಹಾಗೂ ಬುಧ ಅತಿ ದೊಡ್ಡ ವಿರೋಧಿಗಳು. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೀಚ ರಾಹು, ನೀಚ ಕೇತು ಬಿಟ್ಟರೆ ಬೇರೆ ಯಾರೂ ಇಲ್ಲ ಈ ಜಾತಕದಲ್ಲಿ. ವಕ್ರಿಯೇ ಇಲ್ಲ, ಉಚ್ಚ ಇಲ್ಲ, ಅಸ್ತಂಗತನೂ ಇಲ್ಲ. ಬನ್ನಿ, ಹಾಗಾದರೆ ಜಾತಕದ ನೋಡಿ, ಒಂದನೇ ಭಾವದಲ್ಲಿ ಚಂದ್ರ ಮತ್ತು ಬುಧ. ಬುಧ ಇವನು ಒಳ್ಳೆಯವನಲ್ಲ ಇಲ್ಲಿ. ಯಾಕೆ ಅಂದರೆ ಇವನು 12ನೇ ಭಾವದ ಸ್ವಾಮಿ. 12ನೇ ಭಾವದ ಸ್ವಾಮಿ ಇಲ್ಲಿ ಒಳ್ಳೆಯವನಲ್ಲ, ಒಂದನೇ ಮನೆಯಲ್ಲಿ ಬರೋರು. ಒಂದು ವೇಳೆ ನೀವು ತಪ್ಪು ನಿರ್ಧಾರಗಳನ್ನು ಮಾಡಿದ್ರಿ, ತಪ್ಪು ಹೆಜ್ಜೆಯನ್ನು ಇಟ್ರಿ, ಹೋಗುವ ದಾರಿ ಅಡ್ಡಪಡ್ಡ ಹೋಯಿತು ಅಂದರೆ ಅದಕ್ಕೆ ಕಾರಣ ಬುಧ. ನೋಡಿ, ಬುಧನ ಶಾಂತಿಗೆ ದಿನನಿತ್ಯ ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಬೇಕು. ಒಂದು ತಾಮ್ರದ ತಂಬಿಗೆ ತಗೊಳ್ಳಿ, ಅದರಲ್ಲಿ ಅರಿಶಿನ ಕುಂಕುಮ ಹಾಕಿ, ಅದರಲ್ಲೊಂದು ಕೆಂಪು ಹಾಕಿ, ಆದಿತ್ಯನ 21 ನಾಮಗಳನ್ನು ಜಪ ಮಾಡಿ, ಸೂರ್ಯ ನಮಸ್ಕಾರ ಮಾಡಿ, ಆ ನೀರನ್ನು ಯಾವುದಾದ್ರೂ ಗಿಡಕ್ಕೆ ಹಾಕಿಬಿಟ್ರೆ ಸಾಕು, ಬುಧ ಶಾಂತಿ ಆಗ್ತಾನೆ. Very simple. ಈ ಕೆಲಸವನ್ನು ತಾವು ದಿನನಿತ್ಯ ಮಾಡಿದರೆ ಬಹಳ ಒಳ್ಳೆಯದು. ಹೌದು ನೋಡಿ, ಒಂದನೇ ಭಾವ ಚಂದ್ರ, ಒಂದನೇ ಭಾವದಲ್ಲಿ ಚಂದ್ರ ಸ್ವಗ್ರಹಿ, ಹಾಡುಗಾರಿಕೆ, ಮಾತಿನಲ್ಲಿ, ಮನಸ್ಸಿನಿಂದ, ದೇಹದಿಂದ, ಹೃದಯದಿಂದ ಯಶಸ್ಸಿನಿಂದ ಎಲ್ಲವೂ ಸ್ವಚ್ಛಂದವಾಗಿರುತ್ತೆ ನಿಮ್ಮದು. ಮುಗ್ಧ ಮನಸ್ಸು, ಪ್ರೇಮ ಹಂಚುವ ಮನಸ್ಸು, ಪ್ರೇಮ ಹಂಚುವ ಹೃದಯ, ದ್ವೇಷ ಒಂದು ಸ್ವಲ್ಪ ಕಿಂಚತ್ತೂ ನಿಮ್ಮ ಮನಸ್ಸಿನಲ್ಲಿ ಆಗಲಿ ನಿಮ್ಮಲ್ಲಿ ಇರೋದಿಲ್ಲ. ಯಾಕಂದರೆ ಸ್ವಗ್ರಹಿ ಚಂದ್ರ. ಸ್ವಲ್ಪ ಹಠ ಇರುತ್ತೆ, ನಿಮಗೆ ಬೇಕಾಗಿದ್ದು ಬೇಕೇ ಬೇಕು, ಅದನ್ನು ಪಡ್ಕೊಳ್ಳೋವರೆಗೂ ನೀವು ಬಿಡಲ್ಲ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳು ಬೆಳೀತವೆ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪೇಬಲ್ ಆಗಿರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆಯ ಟೇಸ್ಟನ್ನು ಹೊಂದಿರ್ತೀರಿ, ಬಹಳ ಜವಾಬ್ದಾರಿತ್ವ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಯಾರ ಜೊತೆಗೂ ಯಾವುದೇ ಕಾರಣಕ್ಕೂ ಬೇಜವಾಬ್ದಾರಿಯಿಂದ ತಾವು ನಡ್ಕೊಳ್ಳೋರಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋದಿಲ್ಲ ಅಂತ ಹೇಳುತ್ತೆ ಶಾಸ್ತ್ರ. ಬಟ್ ಇಲ್ಲಿ ಬುಧ ಶಾಂತಿ ಆಗಬೇಕು. ಬುಧ ದಶೆಯಲ್ಲಿ ಒಂದು ಸ್ವಲ್ಪ ಆರೋಗ್ಯದ ತೊಂದರೆ ಕೆಡಬೋದು ನಿಮಗೆ. ಅದನ್ನು ನೀವು ಅವಾಯ್ಡ್ ಮಾಡಲಿಕ್ಕೆ ದಯವಿಟ್ಟು ಬುಧ ಶಾಂತಿ ನೀವು ಮಾಡಿಕೊಳ್ಳೋದು ಬಹಳ ಉತ್ತಮ. ಮೂರನೇ ಮನೆಯಲ್ಲಿ ಶನಿ, ಮೂರನೇ ಮನೆ ಬೆಸ್ಟ್ ಶನಿಗೆ. ಹೌದು, ಮೂರನೇ ಮನೆ ಕುಜನಿಗೆ ಬೆಸ್ಟ್, ರಾಹುಗೆ ಬೆಸ್ಟು, ಕೇತುಗೆ ಬೆಸ್ಟು. ಹೌದು, ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ. ಮೂರನೇ ಭಾವದ ಫಲ. ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಯಾವುದೇ ಕೆಲಸಕ್ಕಾಗಲಿ ಯಾವುದೇ ವಿಷಯಕ್ಕಾಗಲಿ ಮುನ್ನುಗ್ತೀರಿ. ಆಟಗಳಲ್ಲಿ ರುಚಿ ತೋರಿಸ್ಕೊತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲನ್ನು ಅನುಭವಿಸೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿರ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರ್ತೀರಿ, ಒಳ್ಳೆ ಟ್ಯಾಲೆಂಟನ್ನು ಪ್ರೆಸೆಂಟ್ ಮಾಡ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಬಟ್ ಇವು ಏಳನೇ ಭಾವದ ಸ್ವಾಮ ಆದರೂ ಸಹ ಸ್ವಲ್ಪ ಮದುವೆಯಲ್ಲಿ ಡಿಲೇನೆಸ್ ಆದರೂ ಆಗ್ಬೋದು ನಿಮಗೆ. ಹೌದು, ಇನ್ ಟೈಮ್ ಮದುವೆ ಆಗದೆ ಆಗ್ಬೋದು. ಬಟ್ ದಾಂಪತ್ಯ ಚೆನ್ನಾಗಿರುತ್ತೆ, ಹೆಂಡತಿ ಗುಣಗಳು ಚೆನ್ನಾಗಿ, ಗಂಡನಿಗೆ ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ, ದಾಂಪತ್ಯದ ಆಯುಷ್ಯ ಭಾಳ ಚೆನ್ನಾಗಿರುತ್ತೆ, ದಿನನಿತ್ಯ ಬರೋ ದುಡ್ಡಿಗೆ ಏನು ಕಡಿಮೆ ಇರೋದಿಲ್ಲ, ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಕ್ಲೀನಾಗಿ ನಡೆಯುತ್ತೆ, ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ, ದಿನನಿತ್ಯದ ನಡವಳಿಕೆ ಒಂದಿನ ಕಷ್ಟ ಒಂದಿನ ಸುಖ ಅಂತ ಇರೋದಿಲ್ಲ, ಒಂದೇ ಲೆವೆಲ್ ಇರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಫಲ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ. ಇದು ಮೂರನೇ ಭಾವದ ಫಲ. ರಾಹು ಐದನೇ ಮನೆಯಲ್ಲಿ ನೀಚನಾಗಿದ್ದಾನೆ. ಬಟ್ ಐದನೇ ಮನೆ ಸ್ವಾಮಿ ಕೇತು, ಕುಜ ಕೇತು ಯುತಿಯಾಗಿದ್ದಾನೆ. ಇಲ್ಲಿ ನಾಗ ಪ್ರತಿಷ್ಠಾಪನೆ ಆಗಲೇಬೇಕು ಈ ಹುಡುಗಿಗೆ. ದಯವಿಟ್ಟು ಇವಳ ಹೆಸರಿನಲ್ಲಿ ನಾಗ ಪ್ರತಿಷ್ಠಾಪನೆ ಆಗಲೇಬೇಕು. ಹೌದು, ಭಾವ ಐದರಲ್ಲಿ ನೀಚ ರಾಹು ಬರಬಾರ್ದು. ಒಂದು, ದಾಂಪತ್ಯ ಹಾಳು ಮಾಡುತ್ತೆ. ಎರಡು, ಆರೋಗ್ಯ ಹಾಳು ಮಾಡುತ್ತೆ. ಮೂರು, ಮಕ್ಕಳಿಂದ ಕಷ್ಟ ಅನುಭವಿಸ್ತೀರಿ. ನಾಲ್ಕು, ಸುಖ ಇರುವುದಿಲ್ಲ ದಾಂಪತ್ಯದಲ್ಲಿ. ಐದು, ವಿಪರೀತ ಸಾಲ ಮಾಡ್ಕೋತೀರಿ. ಆರು, ವಿಪರೀತ ಕಷ್ಟಗಳನ್ನು ನೋಡ್ತೀರಿ. ಏಳು, ಅನ್ನೆಸೆಸರಿ ಪ್ರಾಬ್ಲಮ್ಸ್ ಬರ್ತವೆ. ಬೇಡವಾದ ಎಲ್ಲ ತೊಂದರೆಗಳು ನಿಮಗೆ ಬರ್ತವೆ. ಸೊ ಇಲ್ಲಿ ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಳ್ಳಿಲ್ಲ ಅಂದರೆ ನಡೆಯೋದಿಲ್ಲ ಪೃಥ್ವಿಜ ಅವರೇ. ಬನ್ನಿ, ಒಂಬತ್ತನೇ ಭಾವದ ಸ್ವಾಮಿ 10ನೇ ಭಾವದಲ್ಲಿದ್ದಾನೆ ಗುರು. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ಜೊತೆಗೆ ಕೊನೆಯವರೆಗೂ ನಿಕಟ ಸಂಬಂಧ ಇರುತ್ತೆ. ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಗೆಲುವು ಸದಾ ನಿಮ್ದಾಗಿರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ. ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಬಹಳ ಲಕ್ಕಿಯಾಗಿರ್ತೀರಿ. ಪುಣ್ಯದ ಕೆಲಸ ಮಾಡ್ತೀರಿ. ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೋತೀರಿ. ಇದು 10ನೇ ಭಾವದ ಫಲ. ಅಂಗಾರಿಕ ದೋಷ, ನೀಚ ಕೇತು.
ಒಳ್ಳೇದಲ್ಲ ರೀ ಅಂಗಾರಕ ದೋಷ, ಯಾವ ಭಾವದಲ್ಲಾದರೂ ಒಳ್ಳೇದಲ್ಲ. ಅದು ಎಸ್ಪೆಷಲಿ ಕೇತುವಿನಿಂದ ಆಗುವಂಥ ಅಂಗಾರಕ ದೋಷ ಮೋಸ್ಟ್ ಡೇಂಜರಸ್ ದೋಷ. ಯಾಕೆ ಅಂದ್ರೆ ಕೇತುಗೆ ತಲೆ ಇರಲ್ಲ, ಬರೀ ದೇಹ ಒಂದೇ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೊಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸಲ್ಲ, ಎಲುಬು ಕೀಳುಗಳನ್ನು ತೊಂದರೆ ಅನುಭವಿಸ್ತೀರಿ, ತಂದೆಯ ಜೊತೆಗೆ ವ್ಯವಹಾರ ಕೆಡಿಸ್ಕೋತೀರಿ, ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಅತ್ತೆಯ ಮನೆಯ ಕಾಡಾಟದಿಂದ ಜೀವಕ್ಕೆ ಅಪಾಯ, ಇವೆಲ್ಲವೂ ಆಗುವುದೇ ಈ ಅಂಗಾರಿಕ ದೋಷದಿಂದ. The most dangerous ದೋಷ. ಇವ್ರ ತಾಯಿಗೂ ಇದೆ ಆ ದೋಷ. ಒಳ್ಳೇದಲ್ಲ ರೀ ಅಂಗಾರಿಕ ದೋಷ. ಸಾರಿ, ಒಂದು ವೇಳೆ ನೀವು ನಾಗ ಪ್ರತಿಷ್ಠಾಪನೆ ಮಾಡಿಸಿದ್ದ ಕರೆ ಆದರೆ ಕುಜ ನೋಡಿ ಇಲ್ಲಿ 5ನೇ ಭಾವದ ಸ್ವಾಮಿ ಪ್ಲಸ್ 10ನೇ ಭಾವದ ಸ್ವಾಮಿ 11ನೇ ಭಾವದಲ್ಲಿದ್ದಾನೆ. ಈ ಮೂರು ಭಾವದ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಬೆಳೆದಿರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ಕೊತೀರಿ. ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಅತ್ತೆ, ಮಾವ, ಗಂಡ, ಮಕ್ಕಳು, ಅಜ್ಜ, ಅಮ್ಮ, ಅಂಕಲ್, ಅಂಟಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ, ಸುಸಂಸ್ಕೃತ ಜೀವನವನ್ನು ಮಾಡ್ತೀರಿ. ಆಲ್ರೆಡಿ ನಾನು 10ನೇ ಭಾವದ ಫಲ ಹೇಳ್ಬಿಟ್ಟಿದ್ದೀನಿ.
ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ. ಜೀವನವನ್ನು ಲಾಭದಲ್ಲಿ ತೊಗೊಂಡೋಗ್ತೀರಿ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ. ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೋತೀರಿ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ. ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ. ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ. ದೊಡ್ಡ ಆಭರಣವನ್ನು ಗಳಿಸ್ತೀರಿ. ಹಣವನ್ನು ಸೇವ್ ಮಾಡ್ತೀರಿ. ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ ಹಾಗೂ ಮಿತ್ರರನ್ನು ಒಳ್ಳೆಯ ಸಂಬಂಧವನ್ನು ಬೆಳೆಸ್ಕೋತೀರಿ. ಇದು 11ನೇ ಭಾವದ ಫಲ. ಯಾವಾಗ? ರಾಹುಕೇತು ನಾಗ ಪ್ರತಿಷ್ಠಾಪನೆ, ರಾಹುಕೇತು ಶಾಂತಿ ಆದರೆ ಅದನ್ನು ದಿನಾ ಪೂಜೆ ಮಾಡ್ಬೇಕ್ರಿ. ದಿನ ಅರಿಶಿನ ಹಚ್ಚಿ ಲೇಪನ ಮಾಡಿ ನೋಡಿ ನೀವು. ರಾಹುಕೇತು ಮಾತಾಡಿದ್ರೆ ಕೇಳಿ. ಹೌದು, ದಿನನಿತ್ಯ ಪ್ರತಿಷ್ಠಾಪನೆ, ದಿನನಿತ್ಯ ಅರಿಶಿನ ಹಚ್ಚ ಅರಿಶಿನ ಲೇಪನ ಮಾಡೋದ್ರಿಂದ 100% ಶಾಂತಿ ಆಗುತ್ತೆ. ಇವನು ಎರಡನೇ ಭಾವದ ಸ್ವಾಮಿ, ಇವನು 4 ಮತ್ತು 10ನೇ ಭಾವದ ಸ್ವಾಮಿ 12ನೇ ಮನೆಯಲ್ಲಿ ಬಂದ್ಕೋತಿದ್ದಾರೆ. ನೋಡಿ, 10ನೇ ಭಾವದ ಫಲ ಹೇಳ್ಬಿಟ್ಟಿದ್ದೀನಿ, ಕುಜ ಕವರ್ ಮಾಡಿದ, ಸಾರಿ ಗುರು ಕವರ್ ಮಾಡಿದ, ಸಾರಿ 11ನೇ ಭಾವದ ಫಲ ಕುಜ ಕವರ್ ಮಾಡಿದ. 2 ಮತ್ತು 4 ಸ್ವಲ್ಪ ಕಷ್ಟಕರ ಆಗುತ್ತೆ ನಿಮಗಿಲ್ಲ. ಹೌದು, ಸ್ವಲ್ಪ ವ್ಯವಹಾರಗಳು ಏರಾಪೇರಿ ಆಗ್ತವೆ, ಬಿಹೇವಿಯರ್ ವ್ಯತ್ಯಾಸ ಬರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಕಲಿಯೋದಿಲ್ಲ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ, ಸಂಬಂಧಿಗಳು ಸಹಾಯ ಮಾಡ್ತಾರೆ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗೆಯುವುದಿಲ್ಲ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ, ಇನಿಷಿಯಲಿ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ಧಾಟಿ ಇರುತ್ತೆ. ಸ್ವಲ್ಪ ತಾಯಿ ಜೊತೆಗೆ ಸಂಬಂಧ ಕೆಡಿಸ್ಕೊತೀರಿ, ವ್ಯವಹಾರಗಳು ಹಾಳಾಗ್ತವೆ, ನೆಮ್ಮದಿಯ ಬದುಕು ಕಷ್ಟ ಆಗುತ್ತೆ, ಸುಖ ಜೀವನ ಕಷ್ಟ ಆಗುತ್ತೆ, ಪ್ರಾಪರ್ಟಿ ಚೆನ್ನಾಗಿ, ಪ್ರಾಪರ್ಟಿನ ಸ್ವಲ್ಪ ಕಳ್ಕೊಳ್ಳೋ ಚಾನ್ಸಸ್ ಇದೆ, ಹೈಯರ್ ಎಜುಕೇಷನ್ ಕಮ್ಮಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರ್ಬೋದು, ಮನೆಯ ಸ್ಥಿತಿಯಲ್ಲಿ ಎಲ್ಲ ಎತ್ತರಕ್ಕೆ ಹೋಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಮಾಡ್ತೀರಿ, ಆಭರಣ ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಪ್ರಾಪರ್ಟಿ ಹಾಗೂ ಈ ವಿಚಾರದಲ್ಲೂ ನೀವು ಒಳ್ಳೆ ಖರೀದಿ ಮಾಡ್ತೀರಿ. ಹೌದು ನೋಡಿ, ನಾನು ಯಾವಾಗಲೂ ಹೇಳಿದೆ, ಶುಕ್ರ 4ನೇ ಭಾವ, 7ನೇ ಭಾವ, 12ನೇ ಭಾವ. 4ರಲ್ಲಿ ಶುಕ್ರ ಯಾವತ್ತಿದ್ರೂ ಯಾವತ್ತಿದ್ರು ಇಡೀ ಮನೆಯನ್ನು ಉದ್ಧಾರ ಮಾಡ್ತಾರೆ. ಅದೇ ಏಳನೇ ಮನೆಯಲ್ಲಿದ್ದರೆ ದಾಂಪತ್ಯ ಆದ ಮೇಲೆ ಜೀವನ ಏರಿಕೆ ಆಗುತ್ತೆ. ಹುಟ್ಟಿದಾಗಿಂದನೂ ಕೊನೆಯವರೆಗೂ ಯಾವುದೇ ದುಡ್ಡು ಹಣಕಾಸಿಗೆ ಕಡಿಮೆ ಆಗೋದಿಲ್ಲ. ಬಟ್ ಭಾವ ನಾಲ್ಕರ ಫಲ ಸಿಗಲ್ಲ ಅಷ್ಟೆ. ಇದೊಂದು ಮಾತ್ರ ಹೇಳಬಲ್ಲೆ, ಭಾವ ನಾಲ್ಕರ ಫಲ ಸಿಗಲ್ಲ. ನೋಡಿ, ಇದನ್ನು ಕೇಂದ್ರ ಅಂತ ಕರಿತೀವಿ ನಾವು. ಯಾವುದನ್ನ? ಕರ್ಕ ರಾಶಿಯಲ್ಲಿ ಚಂದ್ರ ಸ್ವಗೃಹಿಯಾಗಿದ್ದಾನೆ, ಗುರು 10ನೇ ಮನೆಯಲ್ಲಿದ್ದಾನೆ. ಇದನ್ನು ಗಜಕೇಸರಿ ಯೋಗ ಅಂತ ಕರಿತೀವಿ ನಾವು. ಯೋಗಗಳ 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 ರಾಜಯೋಗ ಗಜಕೇಸರಿ ಯೋಗ. ನೋಡಿ, DNA ಅವಾಗ ಕಂಡುಹಿಡಿದ್ರು, ನಮ್ಮ ಈಗ ಕಂಡುಹಿಡಿದ್ರು, ನಮ್ಮವ್ರು ಯಾವಾಗ ಕಂಡುಹಿಡಿದಾರೆ. ಈ ಜಾತಕ ಇವ್ರದೇ ಅಂತ ಹೇಳ್ಬೋದು ನಾವು. ತಂದೆ ಜಾತಕದಲ್ಲಿ ಗಜಕೇಸರಿ ಯೋಗ, ಅದು ಮಕ್ಕಳ ಜಾತಕದಲ್ಲಿ ಗಜಕೇಸರಿ ಯೋಗ. That is common. ನನಗೂ ಗಜಕೇಸರಿ ಯೋಗ, ನನ್ನ ಮಗನಿಗೂ ಗಜಕೇಸರಿ ಯೋಗ. That will carry DNA carries. ನೋಡಿ, ಉತ್ತುಂಗತ, ಉಚ್ಚ, ಶ್ರೇಷ್ಠ, ದೊಡ್ಡ ರಾಜಯೋಗ. ಯಾರ ಜಾತಕದಲ್ಲಿ ಗಜಕೇಸರಿ ಯೋಗ ಗೊತ್ತೋ ಎಲ್ಲ ರೀತಿಯಲ್ಲೂ ಸುಖವನ್ನು ಅನುಭವಿಸ್ತಾರೆ. ದಾಂಪತ್ಯ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ಯಶಸ್ಸಾಗಿರ್ಬೋದು, ದುಡ್ಡಾಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಏಳಿಗೆ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ಆಗಿರ್ಬೋದು, ಎಲ್ಲರಲ್ಲೂ ಸಕ್ಸಸ್ಫುಲ್ ಜೀವನವನ್ನು ಮಾಡ್ತಾರೆ. ಯಾರ ಜಾತಕದಲ್ಲಿ ಗಜಕೇಸರಿ ಯೋಗ ಗೊತ್ತೋರ್ಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಪಡೆಯುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ, ಯಶಸ್ವಿ ಜೀವನವನ್ನು ಸಾಗಿಸ್ತಾರೆ. ಇದುವೇ ಗಜಕೇಸರಿ ಯೋಗ. ನೋಡಿ, ಗುರು ಸೀದಾ ನಿಮ್ಮ, ನಾವು ಉಲ್ಟಾ ಹೋಗ್ತಾ ಇದ್ದೇನೆ.
ಸೀದಾ ನಿಮ್ಮ ಎರಡನೇ ಭಾವ ಕವರ್ ಮಾಡ್ತಾನೆ. ಅದಾದ್ಮೇಲೆ ನಾಲ್ಕನೇ ಭಾವ, ಅದಾದ್ಮೇಲೆ ನಿಮ್ಮ ಆರನೇ ಭಾವ. 10ರಲ್ಲಿ ಒಳ್ಳೆ ಕೆಲಸ ಕೊಡ್ತಾನೆ, 2ರಲ್ಲಿ ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, 4ರಲ್ಲಿ ಒಳ್ಳೆ ಜೀವನವನ್ನು ಮಾಡ್ತೀರಿ, 6ರಲ್ಲಿ ಶತ್ರು ನಾಶ ಮಾಡ್ತಾನೆ. ಅದೇ ಕುಜ ಸೀದಾ ಎರಡನೇ ಭಾವ ನೋಡ್ತಾನೆ, ಅದಾದ್ಮೇಲೆ ರಾಹು ನೋಡ್ತಾನೆ, ಅದಾದ್ಮೇಲೆ ಆರನೇ ಭಾವ ನೋಡ್ತಾನೆ. ದಯವಿಟ್ಟು ನಾನು ಹೇಳೋದು ಇಷ್ಟೇ ನಿಮಗೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಬುಧ ಶಾಂತಿ ಮಾಡ್ಕೊಳ್ಳಿ, ಸಾಕು, ಬೇರೆ ಏನೂ ಅವಶ್ಯಕತೆ ಇಲ್ಲ ನಮಗೆ. ಒಂದನೇ ಭಾವದ ಸ್ವಾಮಿ ಶನಿ ಆರನೇ ಮನೆಯಲ್ಲಿದ್ದಾನೆ, ಐದನೇ ಭಾವದ ಸ್ವಾಮಿ ಶುಕ್ರ 11ರಲ್ಲಿದ್ದಾನೆ, ಏಳನೇ ಭಾವದ ಸ್ವಾಮಿ ಚಂದ್ರ ಲಗ್ನದಲ್ಲಿದ್ದಾನೆ, ಒಂಬತ್ತನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಯಲ್ಲಿದ್ದಾನೆ. ನೋಡಿ, ನಮ್ಮ ಕೇತುನೇ ನಿಮ್ಗೆ ಕಾಡೋದು. ದಾಂಪತ್ಯ ಚೆನ್ನಾಗಿರುತ್ತೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಇವಾಗಿಂದನೇ ಮಾಡೋದು ಬೆಸ್ಟ್ ಅದು. ಬನ್ನಿ ಎಜುಕೇಶನ್ ನೋಡೋಣ. 1 2 3 4 ಐದನೇ ಮನೆ ಸ್ವಾಮಿ ಶುಕ್ರ 12ನೇ ಮನೆಯಲ್ಲಿ, ಒಂಬತ್ತನೇ ಮನೆ ಸ್ವಾಮಿ ಎರಡನೇ ಮನೆಯಲ್ಲಿ. ನೋ ಪ್ರಾಬ್ಲಮ್, ಎಜುಕೇಶನ್ ಆಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಕೆಲಸದ ವಿಚಾರವಾಗಿ ಎಕ್ಸ್ಟ್ರಾಆರ್ಡಿನರಿ, ಸರ್ಕಾರಿ ನೌಕರಿನೇ ಮಾಡ್ತೀರಾ, ಎಕ್ಸ್ಟ್ರಾಆರ್ಡಿನರಿ. ಮೋಸ್ಟ್ ಪ್ರಾಬಬ್ಲಿ ನೀವು ಲೆಕ್ಚರರ್ ಆಗಬಹುದು ಅಂತ ನನ್ನ ಅನಿಸಿಕೆ. ಹಾಂ, ನನ್ನ ಅನಿಸಿಕೆ, ಕೇತು ದಶೆಯಲ್ಲಿದ್ದೀರಾ, ಬೆಟರ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಚಂದ್ರಶಾಂತಿ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.